ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು Ranna ಬರೆದಂತಹ ಸಮರ ವ್ಯಾಪಾರಮಂ ಮಾಣ್ದು ಮಗನೆ ಅನ್ನುವಂಥ ಕಾವ್ಯ ಭಾಗದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಈ ಕಾವ್ಯ ಭಾಗವನ್ನು ರನ್ನನ ಸಾಹಸ ಭೀಮ ವಿಜಯ, ಅಂದರೆ ಅದು ಗದಾಯುದ್ಧ, ಇನ್ನೊಂದು ಹೆಸರು ಗದಾಯುದ್ಧ, ಇದರ 3 ಮತ್ತು 4ನೇ ಆಶ್ವಾಸಗಳಿಂದ ಆಯ್ದುಕೊಂಡಿರುವಂಥದ್ದು. ಇದರ ಆಶಯ ಹೀಗಿದೆ. ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನ ಬಂಧು ಬಾಂಧವರನ್ನೆಲ್ಲ ಕಳೆದುಕೊಂಡ ದುರ್ಯೋಧನನು ಮಂತ್ರಿ ಸಂಜಯನೊಂದಿಗೆ ಕುರುಭೂಮಿಗೆ ಬರುತ್ತಾನೆ, ಅಂದರೆ ಆ ರಣರಂಗಕ್ಕೆ ಬರುತ್ತಾನೆ. ರಕ್ತದ ಮಡುವನ್ನು ದಾಟುತ್ತಾ ಬರುತ್ತಿರುವ ದುರ್ಯೋಧನನು ತನ್ನ ಬಂಧುಗಳ ಆಪ್ತರ ಶವಗಳನ್ನು ಕಂಡು ಶೋಕಿಸುತ್ತಾನೆ. ಅಂದರೆ ಯುದ್ಧ ಮಾಡಿ ಮಡಿದಂತಹ ತನ್ನ ಬಂಧುಗಳನ್ನು, ತನ್ನ ಆತ್ಮೀಯರ ಶವಗಳನ್ನು, ಹೆಣಗಳನ್ನು ನೋಡಿ ಆತ ಶೋಕಿಸ್ತಾನೆ. ಕೊನೆಗೆ ಉಕ್ಕಿ ಬರುತ್ತಿರುವ ದುಃಖದಿಂದ ಮೂರ್ಛೆ ಹೋಗುತ್ತಾನೆ. ಈ ಸಂಗತಿಯನ್ನು ತಿಳಿದಂತಹ ತಾಯಿ ಗಾಂಧಾರಿ ಮೂರ್ಛಿತನಾಗಿರುವಂತಹ ಈ ದುರ್ಯೋಧನ ಮರಣವನ್ನು ಅಪ್ಪಿದ, ಅಂದರೆ ತೀರಿ ಹೋಗಿದ್ದಾನೆ ಎಂದೇ ಭಾವಿಸಿ ದುಃಖಿಸುತ್ತಾಳೆ. ಧರ್ಮರಾಯನಲ್ಲಿ ಸಂಧಿಯನ್ನು ಮಾಡಿಕೊಂಡು ಬಾಳೋಣ ಎಂದು ಹೇಳುವ ಧೃತರಾಷ್ಟ್ರನು ಇದನ್ನು, ಈ ಒಂದು ವಾಕ್ಯವನ್ನು, ಈ ಮಾತನ್ನು ದುರ್ಯೋಧನನ ಕಾಲು ಹಿಡಿದು ಹೇಳ್ತಾನೆ, ಬೇಡಿಕೊಳ್ತಾನೆ. ಗಾಂಧಾರಿ ಮತ್ತು ಧೃತರಾಷ್ಟ್ರರ ಶೋಕದ ಸಂದರ್ಭ, ಹತಾಶೆ, ದುರ್ಯೋಧನನ ಛಲ, ಹಾಗೆಯೇ ಈ ಒಂದು ಯುದ್ಧದಿಂದ ಉಂಟಾಗಿರುವಂತಹ ಪರಿಣಾಮಗಳು, ಅನಾಹುತಗಳು, ಎಲ್ಲ ಅಂಶಗಳನ್ನು ನಾವು ಈ ಸಾಹಸ ಭೀಮ ವಿಜಯ ಈಗ ಕೊಟ್ಟಿರುವಂಥ 3 ಮತ್ತು 4ನೇ ಆಶ್ವಾಸಗಳಿಂದ ನಾವು ನೋಡಬಹುದು. ಇದಕ್ಕೆ ಸಂಬಂಧಿಸಿದ ಹಾಗೆ ವಿದ್ಯಾರ್ಥಿಗಳೇ, ಪ್ರಶ್ನೋತ್ತರಗಳು ಈ ರೀತಿ ಬರ್ತವೆ. 8 ಅಂಕದ ಪ್ರಶ್ನೆಗಳು ಒಟ್ಟಿಗೆ 3 ಇವೆ. ಯಾವುದಂತ ನೋಡಿಕೊಳ್ಳಿ. ಇಲ್ಲಿ ಕೊಟ್ಟಿರುವಂಥದ್ದೇ 3 ಪ್ರಶ್ನೆಗಳು. ಅನಂತರ 6 ಪ್ರಶ್ನೆಗೆ ಯಾವುದು ಅಂತ, ಯಾವ ಪ್ರಶ್ನೆ ಬರ್ತದೆ ಅಂತ ನೋಡೋಣ. ಮೊದಲಿಗೆ ಕೊಟ್ಟಿರುವಂಥದ್ದು ನೋಡಿ, ಧೃತರಾಷ್ಟ್ರ ಗಾಂಧಾರಿಯರು ಯುದ್ಧ ವ್ಯಸನಕ್ಕೆ ಒಳಗಾದ ದುರ್ಯೋಧನನನ್ನು ಅದರಿಂದ ಹೊರತರಲು ಪ್ರಯತ್ನಿಸುವ ಸನ್ನಿವೇಶಗಳನ್ನು ಕುರಿತು ಚರ್ಚಿಸಿರಿ. ಅಥವಾ ಎರಡನೇ ಪ್ರಶ್ನೆ, ಕುಟುಂಬದ ಕುಡಿಯನ್ನು ಉಳಿಸಿಕೊಳ್ಳುವ ಸಲುವಾಗಿ ಹೆತ್ತವರ ಕೊನೆಯ ಯತ್ನವು ಸಮರ ವ್ಯಾಪಾರಮಂ ಮಾಣ್ದು ಮಗನೇ ಕಾವ್ಯಭಾಗದಲ್ಲಿ ಹೇಗೆ ಚಿತ್ರಿತವಾಗಿದೆ ವಿವರಿಸಿರಿ. ಮೂರನೇ ಪ್ರಶ್ನೆ, ಯುದ್ಧದ ಕರಾಳಮುಖ ಹಾಗೂ ಹೆತ್ತವರ ಅಸಹಾಯಕತೆಯು ಸಮರ ವ್ಯಾಪಾರಮಂ ಮಾಣ್ದು ಮಗನೇ ಕಾವ್ಯಭಾಗದಲ್ಲಿ ಹೇಗೆ ಮೂಡಿಬಂದಿದೆ ವಿವೇಚಿಸಿರಿ.
ರನ್ನನ ಗದಾಯುದ್ಧ ಖ್ಯಾತಿಯ ಸಾಹಸ ಭೀಮ ವಿಜಯ ಈ ಮಹಾಕಾವ್ಯದಿಂದ ಆಯ್ದಂತಹ ಸಮರ ವ್ಯಾಪಾರಂ ಮಾಂಡು ಮಗನೇ ಎನ್ನುವಂತಹ ಕಾವ್ಯ ಭಾಗದಲ್ಲಿ ಕೌರವ ಮತ್ತು ಪಾಂಡವರ ಸಂಧಾನ ಪ್ರಸಂಗವನ್ನು ನಾವಿಲ್ಲಿ ನೋಡಬಹುದು. ಈ ಪ್ರಸಂಗ ರನ್ನನ ಗದಾಯುದ್ಧ ಕಾವ್ಯದ ಪ್ರಮುಖ ರಸಘಟ್ಟಗಳು ಮಾತ್ರವಲ್ಲ, ಇಡೀ ಕನ್ನಡ ಕಾವ್ಯ ಪರಂಪರೆಯ ಪ್ರಮುಖ ರಸಘಟ್ಟಗಳಲ್ಲಿ ಒಂದಾಗಿದೆ. ಇಲ್ಲಿ ಧೃತರಾಷ್ಟ್ರ ಗಾಂಧಾರಿಯರು ಪಾಂಡವರೊಂದಿಗೆ ಸಂಧಿ ಮಾಡಿಕೊಳ್ಳುವಂತೆ ದುರ್ಯೋಧನನನ್ನು ಒತ್ತಾಯಿಸುವಂಥದ್ದು. ಕೊನೆಗೆ ಭೀಷ್ಮರಲ್ಲಿ ಸಮಾಲೋಚಿಸಿ ಆತ ಹೇಳಿದಂತೆಯಾದರೂ ಕೇಳಬೇಕು, ನೀನು ಕೇಳು ಎಂದು ಧೃತರಾಷ್ಟ್ರ ಗಾಂಧಾರಿಯರು ದುರ್ಯೋಧನನನ್ನು ಒಪ್ಪಿಸಿ ಕಳಿಸುವುದು ಇಲ್ಲಿ ಬಹಳಷ್ಟು ಸ್ವಾರಸ್ಯಪೂರ್ಣವಾಗಿ ಅನಾವರಣಗೊಂಡಿದೆ. ದುರ್ಯೋಧನನ ಛಲ ಮತ್ತು ಆತ ಛಲದಂಕಮಲ್ಲ ಎನ್ನುವಂತಹ ಒಂದು ಮಾತು ರನ್ನನ ಈ ಕಾವ್ಯದಲ್ಲಿ ನಾವು ಕಾಣಬಹುದು. ಪಾಂಡವರೊಂದಿಗೆ ತಮ್ಮ ಮಗ ದುರ್ಯೋಧನನನ್ನು ಒಪ್ಪಿಸಲು ಆತನಿದ್ದ ಕುರುಕ್ಷೇತ್ರಕ್ಕೆ ಸಂಜಯನನ್ನು ಮುಂದಿಟ್ಟುಕೊಂಡು ಧೃತರಾಷ್ಟ್ರ ಮತ್ತು ಗಾಂಧಾರಿಯರು ಬರುತ್ತಾರೆ. ದುರ್ಯೋಧನ ಸಂಧಿಗೆ ಒಪ್ಪಿಕೊಳ್ಳುವಂತೆಯೂ ಹಿತೋಪದೇಶದ ಮಾತುಗಳನ್ನು ಅವರಿಬ್ಬರು ಆಡುತ್ತಾರೆ. ಭೀಮ ಅರ್ಜುನರ ಪರಾಕ್ರಮವನ್ನು ಅವರು ವರ್ಣಿಸಿ, ಅಂಥವರೊಂದಿಗೆ ಹೋರಾಡುವುದರ ಬದಲಿಗೆ ನೀನು ಸಂಧಿಯನ್ನು ಒಪ್ಪಿಕೊಳ್ಳುವುದೇ ಒಳ್ಳೆಯದು, ಆತನೊಂದಿಗೆ ಸುಖದಿಂದ ಬಾಳಬಹುದು ಎನ್ನುವಂತಹ ಒಂದು ಉಪದೇಶವನ್ನು ಕೂಡ ಮಾಡುತ್ತಾರೆ. ಧೃತರಾಷ್ಟ್ರ ದುರ್ಯೋಧನನಿಗೆ ಭೀಮನ ಪರಾಕ್ರಮವನ್ನು ಹೇಳಿ ಆತನನ್ನು ಆಶ್ರಯಿಸಲು ಐಶ್ವರ್ಯಲಕ್ಷ್ಮಿ ಮತ್ತು ವಿಜಯಲಕ್ಷ್ಮಿ ಇಬ್ಬರೂ ಕೂಡ ಸ್ಪರ್ಧೆಯ ರೀತಿಯಲ್ಲಿ ಇದ್ದಾರೆ. ಅಂದರೆ ಅವರಿಬ್ಬರೂ ಕೂಡ ಆತನ ಪರವಾಗಿಯೇ ಇದ್ದಾರೆ. ವೈರಿ ರಾಜರನ್ನೇ ಶೌರ್ಯದಿಂದ ಸೋಲಿಸಿದಂತಹ ಸಾಹಸ ಭೀಮ ವಿಜಯಕ್ಕೆ ನೆಲೆಮನೆಯಾದವನು, ಆತನನ್ನು ಸೋಲಿಸುವುದು ಯಾರಿಂದಲೂ ಕೂಡ ಸಾಧ್ಯವಿಲ್ಲ ಎಂದು ಕೂಡ ಧೃತರಾಷ್ಟ್ರ ಹೇಳುತ್ತಾನೆ. ಧೃತರಾಷ್ಟ್ರನ ಈ ಮಾತನ್ನೇ ಗಾಂಧಾರಿಯೂ ಸಮರ್ಥಿಸ್ತಾಳೆ. ದುರ್ಯೋಧನನಿಗೆ ಅವಳು ಕೂಡ ಹೀಗೆ ಹೇಳ್ತಾಳೆ, ನಾವು ತುಂಬ ವಯಸ್ಸಾದವರು, ಎರಡು ಕಣ್ಣೂ ಕೂಡ ಕುರುಡಾಗಿದೆ. ನಮ್ಮ ಮಾತನ್ನು ಒಪ್ಪಿಕೊಳ್ಳುವುದು ನಿನಗೆ ಯೋಗ್ಯವಾಗಿದೆ. ನಿನ್ನ ತಂದೆಯ ಮಾತನ್ನು ನೀನು ಒಪ್ಪಿಕೋ. ತಂದೆಯ ಮಾತನ್ನು ಉಲ್ಲಂಘಿಸುವುದು ಸರಿಯಲ್ಲ. ಆದ್ದರಿಂದ ಸಮರ ವ್ಯಾಪಾರವನ್ನು ಬಿಡು, ನಿನ್ನ ಶಿಬಿರದ ಕಡೆ ನಡೆ. ಸತ್ತ ಮಕ್ಕಳು ಹೇಗೋ ಸತ್ತರು, ಈಗ ನಮಗೆ ನೀನೊಬ್ಬನಾದರೂ ಉಳಿದರೆ ಸಾಕು. ಸತ್ತವರನ್ನು ಎಂದಿಗೂ ಮತ್ತೆ ತರಲಾಗುವುದಿಲ್ಲ ಎಂದು ಗಾಂಧಾರಿ ಹೀಗೆ ಹೇಳುತ್ತಲೇ ತನ್ನ ಅಳಿದು ಹೋದಂತಹ ಮಕ್ಕಳನ್ನು ನೆನೆದು ಮತ್ತೆ ದುಃಖಿಸುತ್ತಾಳೆ.
ಇದ್ದಂತಹ ಈ ದುರ್ಯೋಧನ ಒಬ್ಬನನ್ನು ತಾನು ಹೇಗಾದರೂ ಮಾಡಿ ಉಳಿಸಿಕೊಂಡರೆ ತನ್ನ ಉಳಿದ ಮಕ್ಕಳ ಹಂಬಲವನ್ನು ತೊರೆಯಲು ಸಾಧ್ಯ ಎಂದು ಗಾಂಧಾರಿ ದುರ್ಯೋಧನನನ್ನು ಉಳಿಸಿಕೊಳ್ಳಲು ಯತ್ನಿಸುತ್ತಾಳೆ. ಆದರೆ ದುಃಖ ಒತ್ತು ಬರುತ್ತದೆ. ಆಗ ಸಂಜಯ ಅವಳನ್ನು ಗದರಿಸುತ್ತಾನೆ, ಪ್ರೀತಿಯಿಂದ ಗದರಿಸುತ್ತಾನೆ. ನೀನು ಈ ರೀತಿ ಮಾಡುವುದು ಸರಿಯಲ್ಲ. ನಿನ್ನ ಪ್ರೀತಿಯ ಮಗ ದುರ್ಯೋಧನನನ್ನು ಸಮಾಧಾನಪಡಿಸುವುದನ್ನು ಬಿಟ್ಟು ನೀನೇ ಹೀಗೆ ಶೋಕಾಕ್ರಾಂತಿಯಾಗಿ ದುಃಖಿಸಿದರೆ ಧೃತರಾಷ್ಟ್ರನನ್ನು ಮತ್ತು ದುರ್ಯೋಧನನನ್ನು ಸಮಾಧಾನಪಡಿಸುವವರು ಯಾರು ಎಂದು ಆಕೆಯನ್ನು ಕೇಳುತ್ತಾನೆ. 100 ಮಂದಿ ವೀರರ ತಾಯಿ ಎಂದು ಹೆಸರು ಪಡೆದಿದ್ದಂತಹ ಗಾಂಧಾರಿ ಈಗ 100 ದುಃಖಗಳ ತಾಯಿ ಎಂದು ಹೆಸರಾಗಿರ್ತದೆ. ಒಬ್ಬೊಬ್ಬ ಮಗನು ಯುದ್ಧದಲ್ಲಿ ಮಡಿದು ಒಂದೊಂದು ದುಃಖವಾಗಿ ಪರಿಣಮಿಸಿರುತ್ತದೆ. ಇಷ್ಟಾದರೂ ಕೂಡ ಧೃತರಾಷ್ಟ್ರ ಶೋಕವನ್ನು ಒಂದೆಡೆಗೆ ಇರಿಸಿ ಸಂಧಿಯ ಕಡೆಗೆ ದುರ್ಯೋಧನನನ್ನು ತಿರುಗಿಸಲು ಯತ್ನಿಸುತ್ತಾನೆ. ಅದರಂತೆಯೇ ಆತ ದುರ್ಯೋಧನನನ್ನು ಕುರಿತು, ದುರ್ಯೋಧನ, ನಿನ್ನ ತಮ್ಮಂದಿರೆಲ್ಲರೂ ಯುದ್ಧದಲ್ಲಿ ಮಡಿದು ಹೋಗಿರುವುದನ್ನು ಕಂಡು ತನ್ನ ತಮ್ಮಂದಿರಿಗೂ ಎಲ್ಲಿ ಅದೇ ಗತಿ ಒದಗುವುದೋ ಎಂದು ಧರ್ಮರಾಯನಿಗೂ ಹೇಳುತ್ತಾನೆ. ಧರ್ಮರಾಯನೇ ಸಂಧಿಗೆ ಒಪ್ಪಿಕೊಂಡಿರುತ್ತಾನೆ. ಆತನೊಂದಿಗೆ ನೀನು ಕೂಡ ಸಂಧಿ ಮಾಡುವುದು ಒಳ್ಳೆಯದು ಎಂಬುದು ಧೃತರಾಷ್ಟ್ರ ನಿಲುವು. ಧೃತರಾಷ್ಟ್ರ ಮತ್ತೆ ಮುಂದುವರಿಯುತ್ತಾನೆ. ಅಲ್ಲದೆ ಧರ್ಮರಾಯ ಹೀಗೆ ಹೇಳಿದ್ದಾನೆ, ತನ್ನ ತಮ್ಮಂದಿರಲ್ಲಿ ಯಾರಾದರೂ ಒಬ್ಬ ಸತ್ತರೂ ಕೂಡ ನಾನು ಕೂಡ ಸಾಯುತ್ತೇನೆ, ಯಮನ ಮನೆಯ ಅತಿಥಿಯಾಗುತ್ತೇನೆ, ಅಗ್ನಿ ಪ್ರವೇಶ ಮಾಡಿ ಪ್ರಾಣತ್ಯಾಗ ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ್ದಾನೆ. ಅವನಿಗೂ ಕೂಡ ಯುದ್ಧದ ವಿಷಯದಲ್ಲಿ ಬಹಳಷ್ಟು ಭಯವಿದೆ. ಆದ್ದರಿಂದ ಆತನೂ ಸಂಧಿಗೆ ಒಪ್ಪಿದ್ದಾನೆ. ಆತನೊಂದಿಗೆ ನೀನೂ ಕೂಡ ಸಂಧಿ ಮಾಡುವುದು ಒಳ್ಳೆಯದು ಎಂದು ಹೇಳುತ್ತಾನೆ. ಧೃತರಾಷ್ಟ್ರನ ಈ ಮಾತನ್ನು ಸಂಜಯ ಒಪ್ಪಿಕೊಳ್ಳುತ್ತಾನೆ. ಅವನು ಹೀಗೆ ಹೇಳುತ್ತಾನೆ, ದುರ್ಯೋಧನಿಗೆ ಹೀಗೆ ಹೇಳುತ್ತಾನೆ, ರಾಜನೇ, ನಿಮ್ಮ ತಂದೆ ಹೇಳಿದ್ದು ಯುಕ್ತಿಯಿಂದ ಕೂಡಿದ ಮಾತು. ಅವರು ಹೇಳಿದಂತೆ ಅವರ ಮಾತನ್ನು ಒಪ್ಪಿಕೊಳ್ಳಿ. ಕೌರವರು ಮತ್ತು ಪಾಂಡವರು ಪೂರ್ವದಲ್ಲಿ, ಅಂದರೆ ಈ ಹಿಂದೆ ಹೇಗೆ ಇದ್ದರೋ ಹಾಗೇ ಇರುವುದು ಒಳ್ಳೆಯದು ಎಂದು ದುರ್ಯೋಧನನನ್ನು ಸಂಧಿಗೆ ಒಪ್ಪಿಸಲು ಪ್ರಯತ್ನಿಸುತ್ತಾನೆ. ಆದರೆ ದುರ್ಯೋಧನ ಮಾತ್ರ ಒಪ್ಪುವುದಿಲ್ಲ. ಏಕೆಂದರೆ ಆತನಿಗೆ ಈಗ ಬೇಕಾದದ್ದು ರಾಜ್ಯ ಅಲ್ಲ, ತನ್ನ ಪ್ರೀತಿ ಪಾತ್ರರಾದವರು, ಅದರಲ್ಲಿಯೂ ಕೂಡ ಕರ್ಣ ದುಶ್ಯಾಸನರನ್ನು ಕೊಂದಂತಹ ಭೀಮ ಅರ್ಜುನರನ್ನು ಕೊಲ್ಲುವುದು ಬೇಕಾಗಿದೆ.
ತನ್ನ ಹೆಸರುವಾಸಿಯಾದ ನಾಲ್ವರು ತಮ್ಮಂದಿರಲ್ಲಿ ಒಬ್ಬ ಅಳಿದರೂ ಸಾಕು, ಅಗ್ನಿಗೆ ಪ್ರಾಣತ್ಯಾಗ ಮಾಡುತ್ತೇನೆಂದು ಧರ್ಮರಾಯ ಪ್ರತಿಜ್ಞೆ ಮಾಡಿರುವಾಗ ಇನ್ನು ತನ್ನ ಹೆಸರಾಂತ 100 ಮಂದಿ ತಮ್ಮಂದಿರನ್ನು ಕಳೆದುಕೊಂಡು ದುರ್ಯೋಧನ ಹೇಗೆ ತಾನೇ ಬದುಕಿ ಉಳಿಯಬಲ್ಲ? ತನ್ನ ಸೇಡನ್ನು ತೀರಿಸಿಕೊಳ್ಳದೆ ಹೇಗೆ ಬದುಕಿ ಉಳಿಯುತ್ತಾನೆ? ಛಲದಂಕ ಮಲ್ಲ ದುರ್ಯೋಧನನ ಪಾಲಿಗಂತೂ ಇದು ಸಾಧ್ಯವಿಲ್ಲದ ಮಾತು. ಅಂತೆಯೇ ತನ್ನವರಿಗೆ ಯಾವ ಗತಿ ಒದಗಿತೋ ತಾನೂ ಅದೇ ಗತಿಯನ್ನು ಹೊಂದಲು ನಿಶ್ಚಯಿಸುತ್ತಾನೆ. ಎಂದರೆ ತಾನು ಸತ್ತರೂ ಚಿಂತೆಯಿಲ್ಲ, ಭೀಮ ಅರ್ಜುನರನ್ನು ಮಾತ್ರ ಕೊಂದು ಸೇಡು ತೀರಿಸಿಕೊಳ್ಳದೆ ಬಿಡಲಾರೆ ಎನ್ನುವುದು ದುರ್ಯೋಧನನ ಛಲವಾಗಿತ್ತು. ಇದನ್ನು ಆತ ಸಂಜಯನ ಮುಂದೆ ಸ್ಪಷ್ಟವಾಗಿ ಆಡಿಯೂ ತೋರುತ್ತಾನೆ. ಸಂಜಯ, ಕರ್ಣನನ್ನು ಕೊಂದವನು ಅರ್ಜುನ, ದುಶ್ಯಾಸನನನ್ನು ಕೊಂದವನು ಭೀಮ. ಈ ಇಬ್ಬರು ಇನ್ನೂ ಬದುಕಿ ಉಳಿದಿದ್ದಾರೆ. ಈ ಇಬ್ಬರನ್ನೂ ಸೀಳಿ ಅವರ ಹೊಟ್ಟೆಯ ಒಳಗಿಂದ ನನ್ನ ಪ್ರೀತಿ ಪಾತ್ರರನ್ನು ಹೊರಕ್ಕೆ ಎಳೆದು ತೆಗೆಯುತ್ತೇನೆ. ಅವರ ಮರಣದ ಸೇಡನ್ನು ತೀರಿಸಿಕೊಳ್ಳುತ್ತೇನೆ. ಇದಾದ ಮೇಲೆ ಯಾವ ತಪ್ಪನ್ನು ಮಾಡಿಲ್ಲದ ಧರ್ಮರಾಯನೊಂದಿಗೆ ರಾಜ್ಯವನ್ನು ಹಂಚಿಕೊಂಡು ಅನ್ಯೋನ್ಯವಾಗಿ ಬಾಳುತ್ತೇನೆ. ಅವನ ಮೇಲೆ ನನಗೆ ವೈರವಿಲ್ಲ. ಭೀಮಾರ್ಜುನರನ್ನು ಕೊಂದ ಹೊರತು ಸಂಧಿಯ ಮಾತಿಗೆ ಅವಕಾಶವೇ ಇಲ್ಲ. ಇದು ದುರ್ಯೋಧನನ ಸ್ಪಷ್ಟ ನಿರ್ಧಾರ. ನಂತರ ದುರ್ಯೋಧನ ತನ್ನ ತಂದೆ ಧೃತರಾಷ್ಟ್ರನ ಕಡೆಗೆ ತಿರುಗಿ ಈ ರೀತಿ ಹೇಳುತ್ತಾನೆ. ಮೊದಲಿಗೆ ನೀವು ಪಾಂಡುರಾಜರು ರಾಜ್ಯವನ್ನು ವಿಭಾಗಿಸಿಕೊಂಡು ಆಳಿದಿರಿ. ಆದರೆ ನಾನು ಅದೇ ರಾಜ್ಯವನ್ನು ಪಾಂಡವರ ಕೈಯಿಂದ ಮೋಸದಿಂದ ಕಿತ್ತುಕೊಂಡೆ. ಹೀಗೆ ಮೋಸದಿಂದ ಕಿತ್ತುಕೊಂಡ ದುರ್ಯೋಧನ ಮತ್ತೆ ಅವರಿಗೆ ಕೂಡಿ ಅನುಭವಿಸಲು ಕೊಡುತ್ತೇನೆಯೇ? ಅದು ಎಂದೆಂದಿಗೂ ಕೂಡ ಸಾಧ್ಯವಿಲ್ಲದ ಮಾತು ಎಂದು ಹೇಳುತ್ತಾನೆ. ಅದರ ಜೊತೆಗೆ ಹೀಗೆ ಹೇಳುತ್ತಾನೆ, ನಾನು ನಿಮ್ಮ ಮಗನಾದರೆ ಧರ್ಮರಾಯನು ನಿಮ್ಮ ಮಗನೇ ಅಲ್ಲವೇ? ಯುದ್ಧದಲ್ಲಿ ನಾನು ಮಡಿದು ಹೋದ ಬಳಿಕ ನೀವು ಪಾಂಡವರು ಮತ್ತೆ ಮೊದಲಿನಂತೆ ಸರಿಯಾಗಿ ಹೊಂದಿಕೊಂಡು ಹಿಂದಿನಂತೆ ಬಾಳಬಹುದು. ನೀವು ಆ ಪಾಂಡವರು ಮೊದಲು ಅನ್ಯೋನ್ಯವಾಗಿ ಇದ್ದಿರಿ. ನಡುವೆ ನಾನು ಬಂದು ಯುದ್ಧವನ್ನು ಒಡ್ಡಿದೆ, ಕಲಹವನ್ನು ಒಡ್ಡಿದೆ. ಈ ತೊಡಕನ್ನು ತಂದಿಟ್ಟ ನಾನು ತೊಲಗಿದ ಮೇಲೆ ನೀವೆಲ್ಲ ಮತ್ತೆ ಹೊಂದಿಕೊಂಡು ಅನ್ಯೋನ್ಯವಾಗಿ ಹಿಂದಿನಂತೆ ಬಾಳಬಹುದು. ನಾನಿನ್ನು ಹೊರಡುತ್ತೇನೆ, ಅಪ್ಪಣೆ ಕೊಡಿ. ಹೀಗೆ ಹೇಳಿ ತನ್ನ ಪಾದಗಳಿಗೆ ನಮಸ್ಕರಿಸಿದ ಮಗ ದುರ್ಯೋಧನನನ್ನು ಧೃತರಾಷ್ಟ್ರ ಬಿಗಿದಪ್ಪಿಕೊಂಡು ಕಣ್ಣೀರು ಸುರಿಸುತ್ತಾನೆ. ತನ್ನ ಪಾಲಿಗೆ ನುಡಿಯಲು ತಡವರಿಸಿದರೂ ಧೃತರಾಷ್ಟ್ರ ದುರ್ಯೋಧನನನ್ನು ಕುರಿತು, ಯಾವ ರೀತಿಯಲ್ಲೂ ನೀನು ನಾವು ಹೇಳಿದುದನ್ನು ಒಪ್ಪಿಕೊಳ್ಳದೆ ಛಲವನ್ನೇ ಒಪ್ಪಿಕೊಂಡೆ, ಛಲವನ್ನೇ ಬಲವಾಗಿ ಹಿಡಿದುಕೊಂಡೆ. ಪಾಂಡವರೊಂದಿಗೆ ಕಾದಾಡಿದ್ದಲ್ಲದೆ ಸಂಧಿಗೆ ಒಪ್ಪುವುದಿಲ್ಲ ಎನ್ನುವುದೇ ನಿನ್ನ ನಿರ್ಧಾರವೆನ್ನುವುದಾದರೆ ಕೊನೆಯ ಪಕ್ಷ ನೀನು ನನಗೆ ಇಷ್ಟನಾದರೂ ಮಾಡು.
ನಿನ್ನ ಅಜ್ಜ ಭೀಷ್ಮರೊಂದಿಗೆ ಆಲೋಚಿಸಿ ಆತ ಯಾವುದನ್ನು ಹೇಳುತ್ತಾನೋ ಅದನ್ನಾದರೂ ಮಾಡು, ನಿಮ್ಮ ಅಜ್ಜನಲ್ಲಿಗೆ ಹೋಗು ಎಂದು ಹೇಳುತ್ತಾನೆ. ಮಹಾಪ್ರಸಾದ, ಹಾಗೆಯೇ ಮಾಡುತ್ತೇನೆ ಎಂದು ದುರ್ಯೋಧನ ಒಪ್ಪಿಕೊಂಡು ತಂದೆ ತಾಯಿಗಳನ್ನು ಬೀಡಿಗೆ ಬೀಳ್ಕೊಡುತ್ತಾನೆ. ಸ್ವಲ್ಪ ಹೊತ್ತು ದುಃಖ ಉದ್ವೇಗದಲ್ಲಿ ಕೋಪ ಮತ್ತು ಸಮರ ವ್ಯಾಪಾರಗಳು ಮರೆಯಾಗುತ್ತದೆ. ನಂತರ ಸಂಜಯನನ್ನು ತನ್ನ ಗದೆಯನ್ನು ಎತ್ತಿಕೊಂಡು ಭೀಷ್ಮರನ್ನು ಕಾಣಲು ಕುರುಕ್ಷೇತ್ರ ಯುದ್ಧಭೂಮಿಯಿಂದ ಭೀಷ್ಮಾಚಾರ್ಯರಲ್ಲಿಗೆ ನಡೆಯುತ್ತಾನೆ. 6 ಅಂಕದ ಪ್ರಶ್ನೆಗೆ ವಿದ್ಯಾರ್ಥಿಗಳೇ, ಸಮರ ವ್ಯಾಪಾರಮಂ ಮಾಂಡು ಮಗನೇ ಕಾವ್ಯ ಭಾಗದ ಆಶಯವನ್ನು ನಿರೂಪಿಸಿರಿ ಅಂತ. ಇದೇ ಕಥೆಯನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ. ಹಾಗೆ ಸಂದರ್ಭದಲ್ಲಿ ಈ ರೀತಿ ಬರ್ತದೆ. ಯಮಗಂಧ ಯಷ್ಟಿಯಾಗಿರ್ತೆ. ನಿಮಗೆಲ್ಲ ಗೊತ್ತಿದೆ ಸಂದರ್ಭ ಹೇಗೆ ಬರಿಬೇಕು ಅಂತ. ಈ ಮೇಲಿನ ಸಾಲನ್ನು ರನ್ನ ಕವಿ ಬರೆದಂತಹ ಸಮರ ವ್ಯಾಪಾರಮಂ ಮಾಂಡು ಮಗನೇ ಎನ್ನುವಂತಹ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ದುರ್ಯೋಧನನನ್ನು ಸಂಧಿಗೆ ಒಪ್ಪಿಸುವಂತಹ ಸಂದರ್ಭದಲ್ಲಿ ಗಾಂಧಾರಿ ಈ ಮಾತನ್ನು ಹೇಳುತ್ತಾಳೆ. 100 ಮಕ್ಕಳು ಯುದ್ಧದಲ್ಲಿ ಮಡಿದದ್ದಾಯಿತು, ಇನ್ನು ಉಳಿದೊಬ್ಬ ಮಗ ದುರ್ಯೋಧನನನ್ನಾದರೂ ಉಳಿಸಿಕೊಳ್ಳಬೇಕು ಎನ್ನುವಂತಹ ಒಂದು ದುಃಖ ತಾಯಿ ಗಾಂಧಾರಿಯದು. ಕುರುಡರಾದ ನಮಗೆ ದುರ್ಯೋಧನನೇ ಈಗ ಊರುಗೋಲು. ಆತನೊಬ್ಬ ಬದುಕಿದರೆ ಈಗ ತೀರಿ ಹೋಗಿರುವ ಮಕ್ಕಳೆಲ್ಲರೂ ಬದುಕಿದ ಹಾಗೆಯೇ ಸರಿ ಎಂಬುದು ಗಾಂಧಾರಿಯ ನಿಲುವು. ಈ ಮಾತನ್ನು ಹೇಳುವ ಸಂದರ್ಭದಲ್ಲಿ ಈ ಮೇಲಿನಂತೆ ಹೇಳುತ್ತಾಳೆ. ಎರಡನೆಯ ಪ್ರಶ್ನೆ, ಪರಲೋಕ ಕಟ್ಟಿದನೆ ಕಾಯ್ದು ಮಾಯ್ದ ವಿಧಾತ್ರಂ. ಇದು ಕೂಡ ಹಾಗೆ ಪ್ರಸ್ತುತ ಕಾವ್ಯವನ್ನು ರನ್ನನ ಸಮರ ವ್ಯಾಪಾರಮಂ ಮಾಂಡು ಮಗನೇ ಎನ್ನುವ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ವಿಧಿ ತಮಗೆ ಅನ್ಯಾಯವನ್ನು ಮಾಡಿತು ಎಂದು ಪ್ರಲಾಪಿಸುವಂಥ ಸಂದರ್ಭದಲ್ಲಿ ಧೃತರಾಷ್ಟ್ರ ಈ ಮಾತನ್ನು ಹೇಳುತ್ತಾನೆ. ವಿಧಿ ತಮಗೆ ಅನ್ಯಾಯ ಮಾಡಿದ ಎನ್ನುವಂತಹ ಅಳಲು ಧೃತರಾಷ್ಟ್ರನದು. ತಾವು ಬದುಕುವುದು ವಿಧಿಗೆ ಸರಿ ಬರಲಿಲ್ಲ, ಹಾಗೆ 100 ಮಕ್ಕಳನ್ನು ನುಂಗಿ ಈಗ ಇದ್ದೊಬ್ಬ ಮಗ ದುರ್ಯೋಧನನನ್ನು ಕೂಡ ನುಂಗಲು ಆತ ಮುಂದಾಗಿದ್ದಾನೆ ಎನ್ನುವುದು ಧೃತರಾಷ್ಟ್ರನ ದುಃಖ. ಇದನ್ನು ದುರ್ಯೋಧನಿಗೆ ತಿಳಿಸುತ್ತಾ ಕುರುಕುಲ ಚೂಡಾಮಣಿ, ಕುರುಕುಲ ಚಕ್ರವರ್ತಿ, ಸಕಲ ಧರಿತ್ರೀಕಾಂತ, ವಿಧಿ ಕೋಪಿಸಿಕೊಂಡು ಕೆಟ್ಟವನನ್ನಾಗಿ ನಿನ್ನನ್ನು ಪರಲೋಕಕ್ಕೆ ಅಟ್ಟಿದನೆ ಎಂದು ಪ್ರಲಾಪಿಸುತ್ತಾನೆ. ಆಗ ಧೃತರಾಷ್ಟ್ರ ಈ ಮೇಲಿನಂತೆ ಹೇಳುತ್ತಾನೆ. ಮೂರನೆಯ ಸಂದರ್ಭ, ಕಾಲ್ವಿಡಿದು ಬೇಡಿದ ನಂದ ನೃಪಾಲ ಪುತ್ರನಂ, ಇದು ಕೂಡ ಹಾಗೆ. ಪ್ರಸ್ತುತ ವಾಕ್ಯವನ್ನು ರನ್ನನ ಸಮರ ವ್ಯಾಪಾರಮಂ ಮಾಣ್ದು ಮಗನೇ ಎನ್ನುವಂತಹ ಕಾವ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಧೃತರಾಷ್ಟ್ರ ದುರ್ಯೋಧನನನ್ನು ಸಂಧಿಗೆ ಒಪ್ಪಿಸುವ ಪ್ರಸಂಗವನ್ನು ವಿವರಿಸುವಂತಹ ಸಂದರ್ಭದಲ್ಲಿ ಕವಿ ರನ್ನನು ಈ ಮಾತನ್ನು ಆಡುತ್ತಾನೆ. ಧೃತರಾಷ್ಟ್ರ ಪಾಂಡವರೊಂದಿಗೆ ಸಂಧಿಯನ್ನು ಮಾಡಿಕೊಳ್ಳಲು ದುರ್ಯೋಧನನ್ನು ಕೇಳಿಕೊಳ್ಳುತ್ತಾನೆ. ಇದ್ದ ಇನ್ನೊಬ್ಬನನ್ನು ವಿಧಿ ನುಂಗಿಬಿಟ್ಟರೆ ನಮಗೆ ಯಾರೂ ಗತಿ ಇಲ್ಲ ಎಂದು ತಿಳಿಸಿ ಯುದ್ಧ ವಿಚಾರವನ್ನು ಕೈಬಿಡುವಂತೆ ಹೇಳುವ ಸಂದರ್ಭದಲ್ಲಿ ಕವಿಯು ಧೃತರಾಷ್ಟ್ರನಿಗೆ ಹೀಗೆ ಹೇಳುತ್ತಾನೆ. ನಾಲ್ಕನೇ ಪ್ರಶ್ನೆ, ಸಮರ ವ್ಯಾಪಾರಮಂ ಮಾಣ್ದು ಮಗನೇ. ಈ ಮೇಲಿನ ಸಾಲನ್ನು ರನ್ನನ ಸಮರ ವ್ಯಾಪಾರಮಂ ಮಾಣ್ದು ಮಗನೇ ಕಾವ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಪಾಂಡವರೊಂದಿಗೆ ಸಂಧಿ ಮಾಡಿಕೊಳ್ಳುವಂತೆ ಒಪ್ಪಿಸುವ ಸಂದರ್ಭದಲ್ಲಿ ಗಾಂಧಾರಿ ದುರ್ಯೋಧನಿಗೆ ಈ ಮಾತನ್ನು ಹೇಳುತ್ತಾಳೆ. ದುರ್ಯೋಧನನನ್ನು ಸಂಧಿಗೆ ಒಪ್ಪಿಸಲು ಗಾಂಧಾರಿಯು ಪ್ರಯತ್ನಿಸ್ತಾಳೆ. ಮತ್ತೆ ಒಂದು ವೇಳೆ ಯುದ್ಧ ನಡೆದರೆ ಇರುವಂಥ ಒಬ್ಬ ಮಗನನ್ನೂ ಕೂಡ ಕಳೆದುಕೊಳ್ಳುತ್ತೇವೆ ಎನ್ನುವಂತಹ ದುಃಖ ಗಾಂಧಾರಿಯದು. ಹಾಗಾಗಿ ಯುದ್ಧ ವ್ಯಾಪಾರವನ್ನು ಹಾಗೂ ಛಲವನ್ನು ಕೈಬಿಟ್ಟು ಪಾಂಡವರೊಂದಿಗೆ ಸಂಧಿ ಮಾಡಿಕೊಳ್ಳಲು ಗಾಂಧಾರಿ ದುರ್ಯೋಧನನಿಗೆ ಹೇಳುತ್ತಾಳೆ. ದುರ್ಯೋಧನನೊಬ್ಬನಾದರೂ ಉಳಿದರೆ ಸಾಕು ಎನ್ನುವಂತಹ ದುಃಖ ಆಕೆಯದು. ಅದನ್ನು ಹೀಗೆ ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಸಾಲನ್ನು ಹೇಳುತ್ತಾಳೆ. ಐದನೇ ಪ್ರಶ್ನೆ, ನೆಗಳುವ ಕಜ್ಜ ಮಾವುದಮು ನಿಮ್ಮಜ್ಜನೊಳು ಆಲೋಚಿಸಿ ನೆಗಳುವುದು. ಈ ಮೇಲಿನ ಸಾಲನ್ನು ರನ್ನನ ಸಮರ ವ್ಯಾಪಾರಮಂ ಮಾಣ್ದು ಮಗನೇ ಎನ್ನುವಂಥ ಕಾವ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ದುರ್ಯೋಧನ ಸಂಧಿಗೆ ಒಪ್ಪದಿದ್ದಾಗ ಕೊನೆ ಪಕ್ಷ ಭೀಷ್ಮರ ಅಭಿಪ್ರಾಯವನ್ನಾದರೂ ಕೇಳುವುದು ಒಳ್ಳೆಯದು ಎಂದು ವಿವರಿಸುವ ಸಂದರ್ಭದಲ್ಲಿ ಧೃತರಾಷ್ಟ್ರನು ದುರ್ಯೋಧನನಿಗೆ ಈ ಮಾತನ್ನು ಹೇಳುತ್ತಾನೆ. ಧೃತರಾಷ್ಟ್ರ ಗಾಂಧಾರಿಯರು ಈ ಹೇಗೆ ಆತನಿಗೆ ಯಾವ ರೀತಿಯಲ್ಲಿ ಅವನಿಗೆ ಒಪ್ಪಿಸಿದರೂ ಕೂಡ ದುರ್ಯೋಧನ ಸಂಧಿಗೆ ಒಪ್ಪಿಕೊಳ್ಳುವುದಿಲ್ಲ. ಬದಲಿಗೆ ತನ್ನಲ್ಲಿ ಇರುವಂತಹ ಛಲವನ್ನೇ ಬಲವಾಗಿ ಹಿಡಿದುಕೊಳ್ಳುತ್ತಾನೆ. ಆಗ ಧೃತರಾಷ್ಟ್ರ ಪಾಂಡವರೊಂದಿಗೆ ನೀನು ಸಂಧಿಯನ್ನು ಒಪ್ಪುವುದಿಲ್ಲ ಎನ್ನುವುದೇ ನಿನ್ನ ನಿರ್ಧಾರವಾಗಿದ್ದರೆ ಕೊನೆಯ ಪಕ್ಷ ನೀನು ಇಷ್ಟನ್ನಾದರೂ ಮಾಡು, ನಿಮ್ಮಜ್ಜ ಭೀಷ್ಮರೊಂದಿಗೆ ಆಲೋಚಿಸಿ ಆತ ಯಾವುದನ್ನು ಹೇಳುತ್ತಾನೋ ಅದನ್ನಾದರೂ ಮಾಡು, ಒಪ್ಪಿಕೋ, ನಿನ್ನ ಅಜ್ಜನಲ್ಲಿಗೆ ಹೋಗು ಎಂದು ಹೇಳುವ ಸಂದರ್ಭದಲ್ಲಿ ಧೃತರಾಷ್ಟ್ರನು ಈ ಮೇಲಿನಂತೆ ಹೇಳುತ್ತಾನೆ. ಇಲ್ಲಿ ಇನ್ನು 4 ಅಂಕದ ಸ್ವಾರಸ್ಯ ಬರ್ಬೋದು, ಭಾವ ಸ್ವಾರಸ್ಯ.
ಸಮರ ವ್ಯಾಪಾರಮಂ ಮಾಣ್ದು ಮಗನೇ ನಿಜ ಶಿಬಿರದತ್ತ ಬಿಜಯಂಗೈ ಸತ್ತ ಮಗಂದಿರ್ ಸತ್ತರ್ ನೀನೆಮಗುಳ್ಳೊಡೆ ಸಾಲುವುದು ಅವರ ನಿಂ ತಂದಪೆವೆ. ಇದು ಕೂಡ ನಿಮಗೆ ಗೊತ್ತಿದೆ. ಇನ್ನು ಎರಡನೇದು, ಸಾಧಿಸುವೆಂ ಫಲ್ಗುಣ ನಿಂ ಸಾಧಿಸುವೆಂ ಪವನ ಸುತಂ ಬಸಿರಂ ಹಾ ಕರ್ಣ ದುಶಾಸನ ತೆಗಿವೆಂ ನಿರ್ದೋಷಿ ಬಳಿಕ ಯಮಜನೊಳ್ ಪುದುವಾಳ್ವೆಂ. ಇದು ಕೂಡ ಹಾಗೆ ದುರ್ಯೋಧನ ತನ್ನ ಛಲವನ್ನು ಧೃತರಾಷ್ಟ್ರನಿಗೆ ಹೇಳುವಂಥದ್ದನ್ನು ಸ್ಪಷ್ಟಪಡಿಸುವುದೇ ಈ ನುಡಿಯ ಭಾವಸ್ವಾರಸ್ಯ. ತನ್ನವರನ್ನೆಲ್ಲ ಕಳೆದುಕೊಂಡಂತಹ ದುರ್ಯೋಧನನಿಗೆ ಬೇಕಾಗಿರುವುದು ರಾಜವೈಭವವಲ್ಲ, ಆತನಿಗೆ ಬೇಕಾಗಿರುವುದು ಛಲ. ಹಾಗೆ ತಾನು ಛಲವನ್ನೇ ಬಲವನ್ನಾಗಿ ಹಿಡಿದುಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ ಹೊರತು ಪಾಂಡವರೊಂದಿಗೆ ಆತ ಸಂಧಿ ಮಾಡಲು ಒಪ್ಪಿಕೊಳ್ಳುವುದಿಲ್ಲ. ಕರ್ಣದುಶಾಸನರನ್ನು ಕೊಂದಂತಹ ಭೀಮಾರ್ಜುನರನ್ನು ಕೊಲ್ಲುವುದೇ ತನ್ನ ಮುಂದಿನ ಕೆಲಸ. ಇದಾದ ಮೇಲೆ ನಾನು ಧರ್ಮಜನೊಂದಿಗೆ, ಧರ್ಮರಾಯನೊಂದಿಗೆ ಸಂಧಿ ಮಾಡಿಕೊಂಡು ಸುಖವಾಗಿರ್ತೇನೆ. ಹೀಗೆ ತನ್ನ ಛಲವನ್ನು ಸ್ಪಷ್ಟಪಡಿಸುವುದೇ ಈ ನುಡಿಯ ಭಾವಸ್ವಾರಸ್ಯ. ಸರಿ ವಿದ್ಯಾರ್ಥಿಗಳು, ಈಗ ನಾವು ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸೋಣ. ಪ್ರಸ್ತುತ ಕಾವ್ಯ ಭಾಗದ ಕರ್ತೃ ಯಾರು? ಉತ್ತರ Ranna. ಪ್ರಸ್ತುತ ಕಾವ್ಯ ಭಾಗ ಯಾವ ಕಾವ್ಯದ್ದು? ಉತ್ತರ ಸಾಹಸ ಭೀಮ ವಿಜಯ. ಮೂರನೇ ಪ್ರಶ್ನೆ, ಪ್ರಸ್ತುತ ಕಾವ್ಯ ಭಾಗದ ತಿರುಳು ಏನು? ಉತ್ತರ ಧೃತರಾಷ್ಟ್ರ ಗಾಂಧಾರ್ಯರು ತಮ್ಮ ಮಗ ದುರ್ಯೋಧನನನ್ನು ಪಾಂಡವರೊಂದಿಗೆ ಸಂಧಿಗೆ ಒಪ್ಪಿಸಲು ಪ್ರಯತ್ನಿಸುವುದೇ ಈ ಕಾವ್ಯಭಾಗದ ಆಶಯ ಅಥವಾ ತಿರುಳು. ನಾಲ್ಕನೇ ಪ್ರಶ್ನೆ, ಭೀಮನನ್ನು ಆಶ್ರಯಿಸಲು ಹುರುಡು ಒಡ್ಡಿದವರು ಯಾರು? ಉತ್ತರ ಐಶ್ವರ್ಯಲಕ್ಷ್ಮಿ ಮತ್ತು ವಿಜಯಲಕ್ಷ್ಮಿ. ಐದನೇ ಪ್ರಶ್ನೆ, ಸಮರಾನುಬಂಧ ಎಂದರೇನು? ಯುದ್ಧ ಸಂಬಂಧ, ಯುದ್ಧ ವ್ಯಾಪಾರ. ಆರನೇ ಪ್ರಶ್ನೆ, ಧೃತರಾಷ್ಟ್ರ ಗಾಂಧಾರ್ಯರು ದುರ್ಯೋಧನಲ್ಲಿಗೆ ಬಂದದ್ದು ಏಕೆ? ಉತ್ತರ ಸಂಧಿಗೆ ಒಪ್ಪಿಸಲು. ಏಳನೇ ಪ್ರಶ್ನೆ, ಸಂಜಯ ಯಾರು? ಉತ್ತರ ದುರ್ಯೋಧನನ ಆಪ್ತ ಸ್ನೇಹಿತ. ಎಂಟನೇ ಪ್ರಶ್ನೆ, ದುರ್ಯೋಧನನ ಛಲ ಏನು? ಉತ್ತರ ಪಾಂಡವರೊಂದಿಗೆ ಸಂಧಿಗೆ ಒಪ್ಪದೆ ಯುದ್ಧ ಮಾಡುವುದೇ ದುರ್ಯೋಧನನ ಛಲ. ಒಂಬತ್ತನೇ ಪ್ರಶ್ನೆ, ಧರ್ಮರಾಯನಿಗೆ ಇರುವ ಭಯ ಯಾವುದು? ಉತ್ತರ ದುರ್ಯೋಧನನ ತಮ್ಮಂದಿರಿಗೆ ಆದ ಗತಿಯೇ ತನ್ನ ನಾಲ್ವರು ತಮ್ಮಂದಿರಿಗೆ ಆದರೆ ಹೇಗೆ ಎಂಬುದೇ ಧರ್ಮರಾಯನಿಗೆ ಇರುವ ಭಯ. ದುರ್ಯೋಧನನ ಬದ್ಧ ದ್ವೇಷ ಯಾವುದು? ಉತ್ತರ ಕರ್ಣ ದುಶ್ಯಾಸನರ ಸಾವಿಗೆ ಕಾರಣರಾದ ಭೀಷ್ಮಾರ್ಜುನರನ್ನು ಕೊಂದು ಸೇಡನ್ನು ತೀರಿಸಿಕೊಳ್ಳುವುದೇ ದುರ್ಯೋಧನನ ಬದ್ಧ ದ್ವೇಷವಾಗಿದೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ Ranna ಕವಿ ಬರೆದಂತಹ ಸಮರ ವ್ಯಾಪಾರಮಂ ಮಾಣ್ದು ಮಗನೇ ಅನ್ನುವಂತಹ ಕಾವ್ಯ ಭಾಗದ ಪ್ರಶ್ನೋತ್ತರ ಮುಕ್ತಾಯವಾಗಿದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ಈಗಾಗಲೇ ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು, ಕಾವ್ಯಗಳನ್ನು, ಕಾವ್ಯಗಳ ಪ್ರಶ್ನೋತ್ತರ ಮತ್ತು ಸಾರಾಂಶಗಳನ್ನು ಈಗಾಗಲೇ ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.